ಹಾಯ್ ಹಲೋ ನಮಸ್ಕಾರ, Madhu Digital Tech Kannada YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ಮಧು. ಇವತ್ತಿನ ವಿಡಿಯೋದಲ್ಲಿ ಸ್ಯಾಮ್ಸಂಗ್ ಅಲ್ಲಿ ಲಾಂಚ್ ಮಾಡತಕ್ಕಂಥ 9 kg front load washing machine ಬಗ್ಗೆ ತಿಳಿಸ್ಕೊಡ್ತೀವಿ. ಸೊ ಮುಂಚೆ ಸುಮಾರು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ವಿ. ಅದೆಲ್ಲ ಬಂದ್ಬಿಟ್ಟು 12 kg machine upload ಮಾಡಿದ್ವಿ. ಅದರಲ್ಲಿ series 5, series 6, series 7, series 8 ಅಂತ 4 ಮಾಡಲ್ ಅಪ್ಲೋಡ್ ಮಾಡಿದ್ವಿ. ಸೊ ಅದ್ರದ್ದು ಕಂಪ್ಲೀಟ್ ಡೆಮೋನು ಕೂಡ ತಿಳಿಸ್ಕೊಟ್ಟಿದ್ವಿ. ಸೊ ಅಷ್ಟೊಂದು ಕೆಪಾಸಿಟಿ ಬೇಡ, ಕೆಲವರು ಇನ್ನೂ ಕಮ್ಮಿ ಕೆಪಾಸಿಟಿ ಇರೋದನ್ನ ಅಪ್ಲೋಡ್ ಮಾಡಿ ಅಂತಲೂ ಕೂಡ ರಿಕ್ವೆಸ್ಟ್ ಮಾಡಿದ್ರು. ಸೊ ಆದ್ರಿಂದ ಈಗ 9 kgಯಲ್ಲಿ 2 ಮಾಡಲ್ ಇದೆ. So series 5 and series 6 ಅಂತ. ಸೊ ಅದರಲ್ಲಿ ನಾವು ಸೀರೀಸ್ 5 ಮಾಡಲ್ದು ಇವತ್ತಿನ ದಿನ ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ಇದ್ರ ಬಗ್ಗೆ ನಮಗೆ ಸಂಪೂರ್ಣವಾಗಿ ಡೆಮೋನ ತಿಳಿಸ್ಕೊಡೋಕೆ ನಮ್ಮ ಜೊತೆ ಮಿಸ್ಟರ್ Manoj ಇದ್ದಾರೆ. ಆಯ್ತು sir. Hi mister Madhu. So ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದಲ್ಲಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಇನ್ಫಾರ್ಮೇಷನ್ ಇಷ್ಟ ಆದರೆ ಸೊ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಡೆಮೋನ ಶುರು ಮಾಡೋಣ.
ಇವ ಯಾರೇ? ಅವನವನು ಯಾರ್ಯಾರು ಬರ್ತಾರೋ ಮರೆ ಈ ಮನ್ಯಾಗ.
ಹಾಯ್ ಹಲೋ ನಮಸ್ಕಾರ, ನನ್ನ ಹೆಸರು Manoj ಅಂತ ಮಾತಾಡ್ತಾ ಇರೋದು. ಸೊ ನಾನಿವಾಗ ತೋರಿಸ್ಕೊಡ್ತಾ ಇದ್ದೀನಿ ಇಂಡಿಯಾದಲ್ಲಿ ಬೆಸ್ಟ್ ವಾಷಿಂಗ್ ಮಿಷಿನ್ ಬಗ್ಗೆ. ಸೊ ಇದು ಬಂದು ಸ್ಯಾಮ್ಸಂಗಲ್ಲಿ bespoke AI front loading washing machine. ಇದು ಬಂದು ನಿಮಗೆ 9 kg ಹಾಗೂ ಸೀರೀಸ್ 5 ಅಂತ ಹೇಳ್ತೀವಿ ಈ ಮಿಷಿನ್ನ. ಸೊ ಈ ಮಿಷಿನಿನ ಮಾಡೆಲ್ ನಂಬರ್ ಬಂದು ನಿಮಗೆ WW90DG5U24AS/2025 series ಬರುತ್ತೆ ಇದು. ಸೊ ಇದರಲ್ಲಿ ಬರುವಂತಹ ಲೇಟೆಸ್ಟ್ ಟೆಕ್ನಾಲಜಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಒಂದೊಂದಾಗಿ ತಿಳ್ಕೊಳ್ಳೋಣ. ಸೊ ಈ ಮಿಷಿನಿನ ಸ್ಪೆಷಾಲಿಟಿ ಏನು ಅಂತಂದರೆ ನಿಮಗೆ ಈ AI eco bubble washing machine ಅಂತ ಹೇಳ್ತೀವಿ. ಅಂದರೆ ಕೆಲವೊಂದು ಮಿಷಿನ್ಗಳಲ್ಲಿ ನೋಡ್ಬೋದು, ಈಗ ನೀವು ಯಾವುದೇ ಒಂದು ವಾಷಿಂಗ್ ಮಿಷಿನ್ ತಗೊಳ್ಳಿ, ಕಾಮನ್ ಆಗಿ ನೀವು ಲಿಕ್ವಿಡ್ ಅಥವಾ ಪೌಡ್ರನ್ನ ಯೂಸ್ ಮಾಡಿದಾಗ ಏನಾಗುತ್ತೆ ಅಂದರೆ ವಾಟರ್ ತೊಗೊಂಡೋಗಿ ಡೈರೆಕ್ಟಾಗಿ ಡ್ರಮ್ಗೆ ಹಾಕ್ಬಿಡುತ್ತೆ. ಅಂದರೆ ಯಾವಾಗ ನಿಮಗೆ ವಾಟರ್ ಮತ್ತು ಪೌಡ್ರ್ ಪ್ರಾಪರಾಗಿ ಮಿಕ್ಸ್ ಆಗಲ್ಲ, ಅಷ್ಟು ವಾಷಿಂಗ್ ಅನ್ನೋದು ಸಿಗಲ್ಲ. ಬಟ್ ಈ ಮಿಷಿನಿನ ಸ್ಪೆಷಾಲಿಟಿ ಏನಂದರೆ ಈ AI eco bubble washing machine ಅಂತ ಹೇಳ್ತೀವಿ. ಅಂದ್ರೆ ಇಲ್ಲಿ ನೀವು ಯಾವುದೇ ಒಂದು ಲಿಕ್ವಿಡ್ ಅಥವಾ ಪೌಡ್ರನ್ನ ನೀವು ಹಾಕಿದ್ರಿ ಅಂತಂದರೆ ಬಿಫೋರ್ ಎಂಟ್ರಿ the drum ಏನಾಗುತ್ತೆ ಅಂದರೆ ಇಲ್ಲಿ ಒಂದು ಎಕೋ ಬಬಲ್ ಇಂಜಿನ್ ಅಂತ ಯೂಸ್ ಮಾಡಿರ್ತಾರೆ. So first water, air, powders completely mix ಆಗಿ ಫೋಮ್ಸ್ ಕ್ರಿಯೇಟ್ ಆಗಿ ಸೊ ನೆಕ್ಸ್ಟ್ ನಿಮಗೆ ಡ್ರಮ್ಗೆ ಹೋಗೋದ್ರಿಂದ ವಾಷಿಂಗ್ ಕ್ವಾಲಿಟಿ ತುಂಬ ಚೆನ್ನಾಗಿ ಸಿಗುತ್ತೆ. ಬಟ್ ಇದರಿಂದ ಸಿಗುವಂತಹ ಎರಡು ಬೆನಿಫಿಟ್ ಏನಂದರೆ, ಒಂದು 24% ತುಂಬ ಕೊಳೆ ಏನಂತದ್ದು ರಿಮೂವಬಲ್ ಆಗೋದು, ಹಾಗೂ ನಿಮಗೆ 45% ನಿಮಗೆ ಫ್ಯಾಬ್ರಿಕ್ ಕೇರಿಂಗ್ ಸಿಗುವಂಥದ್ದು. ಹಾಗೂ ಇನ್ನೂ ಒಂದು ಅಡ್ವಾನ್ಸ್ ಟೆಕ್ನಾಲಜಿ ಏನಂದರೆ ಒಳಗಡೆ ಬಂದು ನೀವು ನೋಡ್ಬೋದು ನಿಮಗೆ. ಸೊ ಇದನ್ನ ಬಂದು ನಾವು ಡೈಮಂಡ್ ಶೇಪ್ ಡ್ರಮ್ ಅಂತ ಹೇಳ್ತೀವಿ ನಿಮಗೆ. ಅಂದರೆ ಡೈಮಂಡ್ ಡ್ರಮ್ ಇರೋದ್ರಿಂದ ನಿಮಗೆ ಸೊ ಸ್ಕ್ರಬ್ಬಿಂಗು ತುಂಬ ಚೆನ್ನಾಗಿರುತ್ತೆ, ಹಾಗೂ ರಿಂಕಲ್ಸ್ ಫ್ರೀ ಇರುತ್ತೆ ಅಂಡ್ ನಿಮಗೆ ಟ್ಯಾಂಗಲ್ ಫ್ರೀ ಇರುತ್ತೆ. ಅಂದರೆ ಬಟ್ಟೆ ಡ್ಯಾಮೇಜ್ ಆಗಲ್ಲ, ಹಾಗೂ ಬಟ್ಟೆ ಬಂದು ಇದರಲ್ಲಿ ಮುದ್ದೆ ಕಟ್ಟಲ್ಲ. ಅಂಡ್ ಇನ್ನ ಬೆನಿಫಿಟ್ ಅಲ್ಲಿ ನೋಡ್ತೀನಿ ಅಂತಂದಾಗ ನೆಕ್ಸ್ಟ್ ಪಾಯಿಂಟ್ ಹೋಗ್ತೀನಿ ಅಂತಂದ್ರೆ, ಸೊ ಇದರಲ್ಲಿ ನೀವು ನೋಡ್ಬೋದು ನಿಮಗೆ. ಸೊ ಇಂಡಸ್ಟ್ರಿನಲ್ಲೇ ಬೆಸ್ಟ್ ವಾರಂಟಿ ಕೊಡ್ತಾ ಇರೋದಂದ್ರೆ ಅದು ಬಂದು ಸ್ಯಾಮ್ಸಂಗ್ ಅವ್ರು ಬಂದು. ಇಲ್ಲಿ ನೋಡ್ಬೋದು ನಿಮಗೆ ಡಿಜಿಟಲ್ ಇನ್ವರ್ಟರ್ ಮೋಟರ್ ಅಂತ ಹೇಳ್ತೀವಿ ನಿಮಗೆ. ಅಂದ್ರೆ ಈ ಮೋಟ್ರಿಗೆ ಬಂದು 20 ವರ್ಷ ಮೋಟರ್ ವಾರಂಟಿ ಕೊಡೋಂಥದ್ದು ನಿಮಗೆ. ಸೊ ನಿಮಗೆ completely peace of mind warranty ಇದು ನಿಮಗೆ. ಸೊ ಹಾಗೂ ಇದು ನಿಮಗೆ ಡಿಜಿಟಲ್ ಇನ್ವರ್ಟರ್ ಮೋಟರ್ ಇರೋದ್ರಿಂದ ನಿಮಗೆ ಸೊ ವೈಬ್ರೇಷನ್ ಹಾಗೂ ಸೌಂಡ್ ಬಂದು ತುಂಬಾನೇ ಕಮ್ಮಿ ಇರುತ್ತೆ. ಸೊ ಇದರಿಂದ ಬಂದು ಡ್ಯೂರಬಿಲಿಟಿ ಮೋಟರ್ದು ನಿಮಗೆ ಲೈಫ್ ಜಾಸ್ತಿ ಸಿಗುವಂಥದ್ದು.
ಹಾಗೂ ಇನ್ನೂ ಒಂದು ಏನಂತಂದರೆ ನಿಮ್ಗೆ ಇದರಲ್ಲಿ ಬಂದು ನಿಮಗೆ ಸೊ ವೈಫೈ ಟೆಕ್ನಾಲಜಿ ಅಂದರೂ ಕೂಡ ಇದನ್ನು ನಾವು ಕರಿತೀವಿ ನಿಮಗೆ. ಅಂದರೆ ಈ ಪ್ರಾಡಕ್ಟ್ನ ಬಂದು ಮ್ಯಾನುವಲ್ಗೂ ಕೂಡ ಆಪ್ರೇಟಿಂಗ್ ಮಾಡ್ಬೋದು, ಹಾಗೂ ನಿಮ್ಮ ಮೊಬೈಲ್ ಮುಖಾಂತರ ಅಕ್ರಾಸ್ ಗ್ಲೋಬಲ್ ಎಲ್ಲಿದ್ರೂ ಕೂಡ ಈ ಪ್ರಾಡಕ್ಟ್ನ ಕಂಟ್ರೋಲಿಂಗ್ ಮಾಡ್ಬೋದು. ಆ್ಯಂಡ್ ಅದ್ರ ಜೊತೆಗೆ ಬಂದು ಇದರಲ್ಲಿ ಬಂದು ನಿಮಗೆ ಮಾನಿಟರ್ ಅಂತ ಹೇಳ್ತೀವಿ. ಎಕ್ಸಾಂಪಲ್, ನೀವು ಯಾವುದೇ ಒಂದು ವಾಷಿಂಗ್ ಮಿಷಿನ್ ತೊಗೊಂಡಾಗ ಎಷ್ಟು ಪವರ್ನ ಕನ್ಸಂಪ್ಷನ್ ಮಾಡಿದೆ ಹಾಗೂ ಎಷ್ಟು ವಾಟರ್ನ ಕನ್ಸಂಪ್ಷನ್ ಮಾಡಿದೆ ಅಥವಾ ಈ ವಾಷಿಂಗ್ ಮಿಷಿನ್ ಎಷ್ಟು ಪವರ್ನ ಸೇವ್ ಮಾಡಿದೆ ಅನ್ನೋದು ಕೂಡ ಕಮ್ಯುನಿಕೇಷನ್ ಗೊತ್ತಾಗಲ್ಲ. ಬಟ್ ಈ ಮಿಷಿನಿನ ಸ್ಪೆಷಾಲಿಟಿ ಏನು ಅಂತಂದರೆ ನಿಮಗೆ ಸೊ ಇದರಲ್ಲಿ ಬಂದು ಮಾನಿಟರ್ ಅಂತ ಹೇಳ್ತಾರೆ. ಅಂದರೆ ಸ್ಯಾಮ್ಸಂಗಲ್ಲಿ ಬಂದು ಸ್ಮಾರ್ಟ್ ಥಿಂಕ್ ಅಪ್ಲಿಕೇಶನ್ ಏನು ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ಹೋದಾಗ ನಿಮಗೆ ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು energy using the month. So ಇಲ್ಲಿ ಹೋದಾಗ ನೀವು ಈ ವಾಷಿಂಗ್ ಮಿಷಿನ್ ಬಂದು ಸೊ ಇಲ್ಲಿ ನೋಡಿ ನಿಮಗೆ ಎಷ್ಟು ಎನರ್ಜಿ ತೊಗೊಂಡಿದೆ, ಎಷ್ಟು ಕನ್ಸಂಪ್ಷನ್ ಮಾಡಿದೆ ಹಾಗೂ ಎಷ್ಟು ಎನರ್ಜಿ ಸೇವ್ ಆಗಿದೆ ಹಾಗೂ ಎಷ್ಟು ವಾಟರ್ನ ಕನ್ಸಂಪ್ಷನ್ ಮಾಡಿದೆ ಅನ್ನೋದನ್ನು ನೀವು ಸೊ ಅವರ್ಲಿನೂ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು, ಡೈಲಿನೂ ಕೂಡ ನೋಡ್ಬೋದು, ವೀಕ್ಲಿನೂ ನೋಡ್ಬೋದು ಹಾಗೂ ಮಂತ್ಲಿನೂ ನೋಡ್ಬೋದು. ಹಾಗಾಗಿ ನಿಮ್ಮ ವಾಷಿಂಗ್ ಮಿಷಿನ್ ಬಂದು ಎಷ್ಟು ಪವರ್ನ ಕನ್ಸಂಪ್ಷನ್ ಮಾಡ್ತಾ ಇದೆ ಹಾಗೂ ಎಷ್ಟು ವಾಟರ್ನ ಕನ್ಸಂಪ್ಷನ್ ಮಾಡ್ತಾ ಇದೆ ಅನ್ನೋದು ನಿಮಗೆ ಕ್ಲಿಯಾರಿಟಿ ಸಿಗುವಂಥದ್ದು. ಹಾಗೂ ಅದ್ರ ಜೊತೆಗೆ ಬಂದು ಹೋಮ್ ಕೇರ್ ಅಂತ ಹೇಳ್ತೀವಿ. ಅಂದರೆ ಏನಾಗುತ್ತೆ ಅಂದರೆ ಕೆಲವೊಂದು ಟೈಮ್ಗಳಲ್ಲಿ ನಮಗೆ ಟೈಮ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ನೀವು ಯಾವುದೇ ಒಂದು ಮಿಷಿನ್ ಅಂದರೆ ವಾಷಿಂಗ್ ಮಿಷಿನ ಬೈ ಮಾಡಿದಾಗ ಏನಾದರೂ ಚಿಕ್ಕ ಪುಟ್ಟ ಪ್ರಾಬ್ಲಮ್ ಆಗಿತ್ತಂದ್ರೂ ಕೂಡ ಎಲ್ಲ ಟೈಮಲ್ಲೂ ಕೂಡ ಕಾಲ್ ಸೆಂಟರ್ಗೆ ಕಾಲ್ ಮಾಡಿ ಟೆಕ್ನಿಷಿಯನ್ನ ಕರೆಸಿ ಸಾರ್ಟ್ ಔಟ್ ಮಾಡಬೇಕು. ಬಟ್ ಈ ಪ್ರಾಡಕ್ಟಲ್ಲಿ ಆ ರೀತಿ ಪ್ರಾಬ್ಲಮೇ ಇಲ್ಲ ನಿಮಗೆ. ಅಂದರೆ ಒನ್ ಟೈಮ್ ಸರ್ವಿಸಿಂಗ್ ಅಂತ ಹೇಳ್ತೀವಿ. ಅಂದರೆ ಇದರಲ್ಲಿ ಬಂದು ನಿಮಗೆ ಹೋಮ್ ಕೇರ್ ಅಂತ ಹೇಳ್ತೀವಿ. ಅಂದರೆ ಏನಾದ್ರೂ ಚಿಕ್ಕ ಪುಟ್ಟ ಪ್ರಾಬ್ಲಮ್ ಇತ್ತು ಅಂದರೆ ಡೈರೆಕ್ಟಾಗಿ ಕಾಲ್ ಸೆಂಟ್ರಿಂದ ಕಾಲ್ ಬರುತ್ತೆ, ಈ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರೆ ಸಾಕು, ಡೈರೆಕ್ಟಾಗಿ ನೀವೇ ಇದನ್ನು ಮ್ಯಾನುವಲಾಗಿ ಕ್ಲೀನ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಸೊ ಅದು ತುಂಬ ಏನಾದರೂ ಅಂದರೆ ನಿಮ್ಮ ಕೈಯಲ್ಲಿ ಆಗದೇ ಇರುವಂಥದ್ದು ಏನಾದ್ರು ಇತ್ತು ಅಂತಂದಾಗ ಸೊ ಡೈರೆಕ್ಟಾಗಿ ಕಂಪನಿಯಿಂದ ಬರ್ತಾರೆ, ಬಂದು ಪ್ರಾಬ್ಲಮನ್ನು ಸಾರ್ಟ್ ಔಟ್ ಮಾಡಿ ಕಂಪ್ಲೀಟ್ ಮಾಡ್ತಾರೆ. ಬಟ್ ಇದ್ರಲ್ಲಿ ಏನು ಅಂದರೆ ನಿಮಗೆ ಸೊ ನೀವೇ ಇದನ್ನು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಒಂದು ಟೈಮ್ ಸೇವ್ ಆಗುತ್ತೆ, ಒಂದು ಮನಿ ಸೇವ್ ಆಗುತ್ತೆ ಹಾಗೂ ಮನೆಗೆ ಥರ್ಡ್ ಪಾರ್ಟಿ ಪರ್ಸನ್ ಬರೋದು ನಿಮಗೆ ಅವಾಯ್ಡ್ ಆಗುವಂಥದ್ದು ನಿಮಗೆ. ಹಾಗೂ ಅದ್ರ ಜೊತೆಗೆ ಬಂದು ಇದರಲ್ಲಿ ಸೊ ಮೂರು ರೀತಿಯಲ್ಲಿ ವಾಷಿಂಗ್ ಸಿಗುತ್ತೆ. ಒಂದು ನಿಮಗೆ ನಾರ್ಮಲ್ ವಾಟ್ರಿಂದ ವಾಶ್ ಆಗುತ್ತೆ, ಹಾಗೂ ಒಂದು ಬಂದು ಬಿಸಿ ನೀರಿಂದ ವಾಶ್ ಆಗುತ್ತೆ, ಹಾಗೂ ಇನ್ನೂ ಒಂದು ಬಂದು ಹೈಜೆನಿಕ್ ಸ್ಟೀಮ್. ಅಂದರೆ ಹೈಜೆನಿಕ್ ಸ್ಟೀಮಿಂದ ವಾಶ್ ಆಗೋದ್ರಿಂದ ನಿಮಗೆ ಈ 99.9% completely bacteria germs allergy ಬಂದು ಫ್ರೀ ಆಗುವಂಥದ್ದು ನಿಮಗೆ. ಅಂಡ್ ಹಾಗೂ ಅದ್ರ ಜೊತೆಗೆ ಬಂದು ನಿಮಗೆ ಇದರಲ್ಲಿ ಬಂದು ನಿಮಗೆ 3 ಟೈಪ್ ಲೋಡಿಂಗ್ ವಾಷಿಂಗ್ ಮಿಷಿನ್ ಅಂತ ಹೇಳ್ತೀವಿ ಇದನ್ನ. ಸೊ ಒಂದು ನೋಡ್ಬೋದು ನಿಮಗೆ ಕ್ವಿಕ್ ವಾಶ್ ಅಂತ ಹೇಳ್ತೀವಿ. ಅಂದರೆ 2 kgಗಿಂತ ಕಮ್ಮಿ ಇತ್ತು ಅಂತಂದಾಗ ಬರೀ 15 ನಿಮಿಷದಲ್ಲಿ ವಾಷಿಂಗ್ ಆಗುತ್ತೆ. ಹಾಗೂ ನಿಮಗೆ ಸೂಪರ್ ಸ್ಪೀಡ್ ಅಂದರೆ ನೀವೇನಾದರೂ 5 kgಗಿಂತ ಕಮ್ಮಿ ಹಾಕಿದ್ರಿ ಅಂದರೆ ಜಸ್ಟ್ ನಿಮಗೆ 39 ನಿಮಿಷದಲ್ಲಿ ವಾಷಿಂಗ್ ಕಂಪ್ಲೀಟ್ ಆಗುವಂಥದ್ದು. ಅಥವಾ ನೀವೇನಾದರೂ ಫುಲ್ಲಿ ಲೋಡೆಡ್ ಮಾಡಿದ್ರಿ ಅಂತಂದರೆ depends on the load and depends on the program ಮೇಲೆ ಟೈಮಿಂಗ್ ಆಟೋಮೆಟಿಕಲಿ ಚೇಂಜಸ್ ಆಗುವಂಥದ್ದು.
ಹಾಗೂ ಈ ಮಿಷಿನಲ್ಲಿ ಬಂದು ನಿಮಗೆ ಅಪ್ ಟು 90 ಡಿಗ್ರಿ ಹಾಟ್ ವಾಟರಿಂದ ವಾಶ್ ಆಗುತ್ತೆ. ಹಾಗೂ ನಿಮಗೆ 1400 RPM running speed ಇರೋದ್ರಿಂದ ನಿಮಗೆ ಡ್ರೈಯಿಂಗ್ ಎಫಿಷಿಯನ್ಸಿನೂ ಕೂಡ ತುಂಬ ಚೆನ್ನಾಗಿ ಸಿಗುವಂಥದ್ದು ನಿಮಗೆ. ಹಾಗೂ ಇದು ಬಂದು ನಿಮಗೆ ಕಂಪ್ಲೀಟ್ಲಿ ಬೀಸ್ಪೋಕ್ ಡಿಸೈನಿಂಗ್ ಫಿನಿಶಿಂಗ್ ಬರುತ್ತೆ. ಹಾಗೂ ನಿಮ್ಗೆ ಪ್ರೀಮಿಯಂ ಲುಕ್ ಬೇಕಂತಂದ್ರೂ ಕೂಡ ಇದು ನಿಮಗೆ ಇಂಟೀರಿಯರ್ ಡಿಸೈನಿಂಗಿಗೆ ಮ್ಯಾಚಿಂಗು ಕೂಡ ತುಂಬ ಚೆನ್ನಾಗಿ ಸಿಗುವಂಥದ್ದು. ಅಂಡ್ ನೆಕ್ಸ್ಟ್ ಪಾಯಿಂಟ್ ನೀವು ನೋಡ್ಬೋದು. ಸೊ ರೆಗ್ಯುಲರ್ ಆಗಿ ಏನಾಗುತ್ತೆ ಅಂದ್ರೆ ಇಲ್ಲಿ ಬಂದು ನಿಮಗೆ 14 ವಾಷಿಂಗ್ ಪ್ರೋಗ್ರಾಮ್ ಬರುತ್ತೆ. ಅಂಡ್ ಅದ್ರ ಜೊತೆಗೆ ಇಲ್ಲಿ ನಿಮಗೆ ಡೌನ್ಲೋಡ್ ಸೈಕಲ್ ಅಂತ ಹೇಳ್ತೀವಿ. ಅಂದರೆ ನಿಮಗೆ ವೈಫೈ ಮುಖಾಂತರ ಅಡಿಷ್ನಲ್ ಆಗಿ ನೀವು ಡೌನ್ಲೋಡ್ ಸೈಕಲ್ನ ಅಂದರೆ ಪ್ರೋಗ್ರಾಮ್ಸ್ಗಳನ್ನ ಡೌನ್ಲೋಡ್ ಮಾಡಿಕೊಂಡು ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಅದ್ರ ಜೊತೆಗೆ ಬಂದು ಇಲ್ಲಿ ಸ್ಮಾರ್ಟ್ ಫಾರ್ವರ್ಡ್ ಅಂತ ಹೇಳ್ತೀವಿ. ಸೊ ಎಕ್ಸಾಂಪಲ್ ಈಗ 2025ಗೆ ಇಷ್ಟು ಪ್ರೋಗ್ರಾಮ್ಸ್ ಹಾಗೂ ಈ ಟೆಕ್ನಾಲಜಿ ಇರುತ್ತೆ. ಆಫ್ಟರ್ ಏನಾದರೂ ಒಂದು 3 ಇಯರ್ಸ್ ಆದಮೇಲೆ ಹೊಸ ಟೆಕ್ನಾಲಜಿ ಬತ್ತಂತಂದ್ರೂ ಕೂಡ ಈ ವಾಷಿಂಗ್ ಮಿಷಿನ ನೀವು ಅಪ್ಡೇಟಿಂಗ್ ಮಾಡಿಕೊಂಡು ಸೊ ಆ ವರ್ಷದ ರೀತಿಯಲ್ಲಿ ನೀವು ಇದನ್ನು ಯೂಸ್ ಮಾಡ್ಬೋದು. ಲೈಕ್ ಸಿಮಿಲರ್ ಬಂದು ನೀವು ಯಾವ ಥರ ಸ್ಮಾರ್ಟ್ ಫೋನ್ಗಳನ್ನ ಅಪ್ಡೇಟ್ ಮಾಡ್ಕೊಳ್ತೀರೋ ಲೈಕ್ ಸಿಮಿಲರ್ ಈ ಮಿಷಿನ ನೀವು ಆಪ್ರೇಟಿಂಗ್ನ ಮಾಡ್ಬೋದು. ಸೊ ಹಾಗಾಗಿ ಇಷ್ಟು ಓವರ್ ನೀವು ಬೆನಿಫಿಟ್ ನೋಡ್ತೀನಿ ಅಂತಂದಾಗ ಸೊ ಇಂಡಿಯಾದಲ್ಲೇ is the best washing machine ಅಂತ ಈ ಮಿಷಿನನ್ನು ನಾವು ಕರಿತೀವಿ ನಿಮಗೆ.
ಇಷ್ಟೊತ್ತು Manoj ಅವರು Samsung 9 kg front load washing machine ಬಗ್ಗೆ ಡೆಮೋ ಕೊಟ್ಟಿದ್ದಾರೆ. ಸೊ ಇದ್ರ ಪ್ರೈಸ್ ಅಂತ ಬಂದಾಗ ಏನಂದರೆ ಒಂದು 40,000 ಬಜೆಟಲ್ಲಿ ಲಾಂಚ್ ಆಗಿರ್ತಕ್ಕಂಥ ಮಾಡೆಲ್ ಇದು. ಸೊ ಇದ್ರ ಮೇಲೆ ನೀವು ಕ್ಯಾಶ್ ಪೇಮೆಂಟ್ಸ್ಗೆ ಸಪ್ರೇಟ್ ಪ್ರೈಸ್ ಇರುತ್ತೆ, ಅಥವಾ ಕ್ರೆಡಿಟ್ ಕಾರ್ಡ್ ಆಗಿರ್ಬೋದು, ಅಥವಾ ಫೈನಾನ್ಸ್ ಆಗಿರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸಸ್ ಇರುತ್ತೆ. ಅದು ಡೇ ಬೈ ಡೇ ಚೇಂಜಸ್ ಆಗಿರುತ್ತೆ. ಇವತ್ತಿರೋ ಪ್ರೈಸ್ ನಾಳೆ ಇರೋದಿಲ್ಲ, ಅಥವಾ ನೆಕ್ಸ್ಟ್ ವೀಕ್, ನೆಕ್ಸ್ಟ್ ಮಂತು, ಪ್ರತಿ ದಿನ ಪ್ರತಿ ವಾರ ಪ್ರೈಸಸ್ ಎಲ್ಲ ಚೇಂಜಸ್ ಆಗ್ತಾ ಇರುತ್ತೆ. ಸೊ ನೀವು ಇದ್ರದ್ದು ಎಕ್ಸಾಕ್ಟ್ ಪ್ರೈಸ್ ಏನಿದೆ ಅಂತ ತಿಳ್ಕೊಳ್ಬೇಕಂತ ಇದ್ರು ಕೂಡ ಸೊ Manoj ಅವ್ರದ್ದು ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀನಿ, ನೀವು ಡೈರೆಕ್ಟಾಗಿ ಕಾಲ್ ಮಾಡಿ ತಿಳ್ಕೊಳ್ಬೋದು. ನೀವೇನಾದರೂ ಪರ್ಚೇಸ್ ಮಾಡೋ ಪ್ಲಾನ್ ಇತ್ತಂದರೆ ಬೆಂಗಳೂರಲ್ಲಿ ಇದ್ರೂ ಕೂಡ ನೀವು ಡೈರೆಕ್ಟಾಗಿ ಬಂದು ಮೀಟಾಗಿ ಪರ್ಚೇಸ್ ಕೂಡ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.